ಕೊಳ್ಳೇಗಾಲ ಪಟ್ಟಣದ ಪೌರಕಾರ್ಮಿಕರ ಕಾಲೋನಿಯಲ್ಲಿಂದು ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರವುಳ್ಳ ಬೋರ್ಡ್ ಅನ್ನ ನಗರಸಭಾ ಅಧ್ಯಕ್ಷೆ ರೇಖಾ ಅವರು ಉದ್ಘಾಟನೆ ಮಾಡಿ ಪುಷ್ಪಾರ್ಚನೆ ಮಾಡಿದರು. ನಂತರ ಈ ವೇಳೆ ನಗರಸಭಾ ಸದಸ್ಯ ರಾಘವೇಂದ್ರ ಅವರು ಮಾತನಾಡಿ, ಸಂವಿಧಾನ ಶಿಲ್ಪಿಯ ಜಾತ್ಯತೀತ ಮನೋಭಾವನೆ ಹಾಗೂ ಶಿಕ್ಷಣದ ಬಗೆಗಿನ ಕಾಳಜಿಯನ್ನ ಯುವ ಸಮುದಾಯ ಮೈಗೂಡಿಸಿಕೊಳ್ಳುವ ಮೂಲಕ ರಾಷ್ಟ್ರದ ಏಕತೆ ಹಾಗೂ ಭಾತೃತ್ವ ಕಾಪಾಡಬೇಕು ಅಂತ ಹೇಳಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಭೀಮ್ ಭೀಮ್ ಜೈ ಭೀಮ್ ಭೀಮ್ ಜೈ ಭೀಮ್ ಭೀಮ್ ಜೈ ಭೀಮ್.
ಈ ದಿವಸ ಭಾಳ ವಿಶೇಷವಾಗಿ ಬಾಬಾ ಸಾಹೇಬ್ರವರ ಭಾವಚಿತ್ರವನ್ನು ಆವರಣ ಮಾಡೋ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಭಾಳ ಬಾಬಾ ಸಾಹೇಬರವರ ಆದರ್ಶಗಳನ್ನು ಮೈಗೂಡಿಸೋದ್ರ ಮುಖಾಂತರ ಅವರ ತತ್ವ ಸಿದ್ಧಾಂತಗಳನ್ನು ತಾವೆಲ್ಲ ಕೂಡ ಅಳವಡಿಸ್ಕೋಬೇಕು. ಇದೊಂದು ಸಂದರ್ಭದಲ್ಲಿ ಭಾವಚಿತ್ರ ಅನಾವರಣ ಮಾಡೋದು ದೊಡ್ಡ ವಿಚಾರ ಅಲ್ಲ. ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹೇಳ್ದಂಗೆ ಆ ಬಾಬಾ ಸಾಹೇಬರ ಏನು ಪ್ರತಿಮೆ ಏನಿದೆ ಅದನ್ನು ಭಾಳ ಜಾಗೃತೆಯಿಂದ ನೀವು ಕಾಪಾಡೋದ್ರ ಮುಖಾಂತರ ಹೋಗಬೇಕಾಗುತ್ತೆ. ಅದರಿಂದ ನೀವು ಕೂಡ ಬಾಬಾ ಸಾಹೇಬ್ರು ಏನು ಹೇಳಿದ್ದಾರೆ, ಮಕ್ಕಳಿಗೆಲ್ಲ ಹೆಚ್ಚಿನ ಶೈಕ್ಷಣಿಕ ಒತ್ತನ್ನು ಕೊಡಬೇಕು, ಅವ್ರನ್ನ ವಿದ್ಯಾಭ್ಯಾಸದ ಕಡೆಗೆ ಓಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿದ್ದಾರೆ. ಅದು ಕೂಡ ಬಾಬಾ ಸಾಹೇಬರು ಬರೆದಿರುವಂಥ ಸಂವಿಧಾನದಲ್ಲಿ ಕಟ್ಟ ಕಡೆಯ ಸಮಾಜಕ್ಕೂ ಕೂಡ.
ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯ ರಾಘವೇಂದ್ರ, ಸಫಾಯಿ ಕರ್ಮಚಾರಿ ಜಿಲ್ಲಾ ಸದಸ್ಯರು ತಂಗಮ್ಮ, ನಾಮಫಲಕ ದಾನಿಗಳು ಪಿ ನಾಗರಾಜು, HR Palaniswami, ಮುಖಂಡರು ಆರ್ ಪಳನಿಸ್ವಾಮಿ, ಯಜಮಾನರು P Bannari, Raju, Shivakumar, T Ganesh, G Ramesh, Palani, K Kuppa ಹಾಗೂ ಗ್ರಾಮಸ್ಥರು ಹಾಜರಿದ್ದರು. Nimpu Sagar, news at 9, Kollegal.